ಪ್ರೀತಿಯ ವೀಕ್ಷಕರೇ, August first two thousand twenty five ಇಂದ ಯು ಪಿ ಐ ಯಾರು ಬಳಸ್ತಾ ಇದೀರೋ, ಅಂದ್ರೆ U P I payment Google Pay ಆಗ್ಬೋದು, ಫೋನ್ ಪೇ ಆಗ್ಬೋದು, ಈ ತರ ಯಾವುದೇ ಒಂದು ಯು ಪಿ ಐ ಪೇಮೆಂಟ್ ಅನ್ನ ಬಳಸ್ತಾ ಇದ್ದೀರೋ ಅಂತವರಿಗೆ ಹೊಸ ರೂಲ್ ಬರ್ತಾ ಇದೆ. ಇದು ಭಾರತದಾದ್ಯಂತ ಏನು ಯು ಪಿ ಐ ಪೇಮೆಂಟ್ ನ ಮಾಡ್ತಾ ಇದ್ದಾರೋ, ಅಂದ್ರೆ ಈ ಆಪ್ ಗಳನ್ನ ಬಳಸಿ ಆನ್ಲೈನ್ ಪೇಮೆಂಟ್ ನ ಮಾಡ್ತಾ ಇದ್ದಾರೋ ಅಂತವ್ರು ಎಲ್ರಿಗೂ ಕೂಡ ಈ ವಿಚಾರ ತಿಳಿದಿರ್ಲೇಬೇಕಾಗತ್ತೆ. ತಿಳಿಲಿಲ್ಲ ಅಂದ್ರೆ ಏನಾಗುತ್ತೆ? ತಿಳಿಲಿಲ್ಲ ಅಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಲಿಮಿಟ್ ನ ಮೀರಿದ್ರೆ ನಿಮ್ಗೆ ಏನು ಡೇಟಾ ಸಿಗೋದಿಲ್ಲ. ಹಾಗಾದ್ರೆ ಈ ಗೂಗಲ್ ಪೇ, ಪೇಟಿಎಂ ಪೇ ಮತ್ತೆ ಫೋನ್ ಪೇ ಮಾಡ್ತಕ್ಕಂಥ ಅಥವಾ ಇನ್ನಿತರ ಯಾವುದೇ ಆಪ್ ಗಳನ್ನ ಪೇಮೆಂಟ್ ಗಾಗಿ ಬಳಸ್ತಕ್ಕಂಥ ಯಾರಿದ್ದೀರೋ ಅವರು ಈ ವಿಡಿಯೋನ ನೋಡ್ಬೇಕಾಗತ್ತೆ, ಈ ಅಪ್ಡೇಟ್ ಅನ್ನ ನೀವು ತಿಳ್ಕೊಬೇಕಾಗತ್ತೆ. ಇದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರ್ಲೇಬೇಕಾದಂತ ವಿಚಾರ. ಆದ್ರಿಂದ ನಿಮ್ಮ ಫ್ರೆಂಡ್ಸು, ಸ್ನೇಹಿತರು, ಫ್ಯಾಮಿಲೀಸು ಅವ್ರಿಗೆ ಶೇರ್ ಮಾಡಿ. ಬನ್ನಿ ಹಾಗಾದ್ರೆ ಅಪ್ಡೇಟ್ಸ್ ಏನು ಅಂತಕ್ಕಂಥದನ್ನ ತಿಳ್ಕೊಳ್ಳೋಣ. ಮೊದಲನೇ ಅಪ್ಡೇಟ್ ಆಗಿ ಈ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ನೋಡ್ತಕ್ಕಂಥದ್ದು. ಯಾರು ಯಾರು ಯು ಪಿ ಐ ಪೇಮೆಂಟ್ ಅನ್ನ ಮಾಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಈ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಕೊಳ್ತೀರಾ. ಕೆಲವು ಮಂದಿ ಅಂತೂ ಒಮ್ಮೆ ಎಲ್ಲಾದ್ರೂ ಪೇಮೆಂಟ್ ಮಾಡಿದ್ರೆ ತಕ್ಷಣ ಬ್ಯಾಲೆನ್ಸ್ ಚೆಕ್ ಮಾಡ್ತಾರೆ. ಅಂದ್ರೆ ಈಗೆಲ್ಲೋ ಒಂದು ಬೇಕರಿಗೆ ಹೋಗಿ ಒಂದು ಟೀ ಕುಡಿತಾರೆ ಅಂತ ಹೇಳಿದ್ರೆ ಆ ಟೀಗೆ ಪೇಮೆಂಟ್ ಮಾಡಿದ್ಮೇಲೆ ಮತ್ತೆ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡೋದು. ಎಲ್ಲೋ ಒಂದ್ ಕಡೆ ತರಕಾರಿ ಅಂಗಡಿಗೆ ಹೋಗ್ಬಿಟ್ಟು ತರಕಾರಿ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲೂ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡೋದು. ಎಲ್ಲೋ ಒಂದು ರಸ್ತೆಲಿ ಹೋಗುವ ಅಂತ ಸಂದರ್ಭದಲ್ಲಿ ಒಂದು ಸೀಬೆಕಾಯಿ ತೆಗೆದುಕೊಂಡ್ರೆ ಅಲ್ಲೂ ಪೇಮೆಂಟ್ ಮಾಡಿ ಬ್ಯಾಲೆನ್ಸ್ ಚೆಕ್ ಮಾಡೋದು. ಹಣ್ಣಿನ ಅಂಗಡಿಗೆ ಹೋದ್ರೆ ಅಲ್ಲೂ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡೋದು. ಹೀಗೆ ಒಂದು ದಿನದಲ್ಲಿ ನೀವ್ ಏನೇನ್ ಟ್ರಾನ್ಸಾಕ್ಷನ್ ನಡೆಸ್ತೀರೋ ಅದು ಒಂದ್ ರೂಪಾಯಿ ಆಗ್ಬೋದು, ಹತ್ತು ರೂಪಾಯಿ ಆಗ್ಬೋದು, ಹತ್ತು ಸಾವಿರ ಆಗ್ಬೋದು, ಅದೆಷ್ಟೇ ಟ್ರಾನ್ಸಾಕ್ಷನ್ ನಡೆಸಿದ್ರು ಕೂಡ ನೀವು ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡುವಂತ ಸಂದರ್ಭದಲ್ಲಿ ಲಿಮಿಟ್ ಅನ್ನ ಕೊಟ್ಟಿದ್ದಾರೆ ಆಗಸ್ಟ್ ಒಂದರಿಂದ. ಎಷ್ಟು ಲಿಮಿಟ್ ಇದೆ ಅಂತ ನೀವು ಕೇಳೋದಾದ್ರೆ ಒಂದು ದಿನಕ್ಕೆ ಐವತ್ತು ಬಾರಿ ನೀವು ಬ್ಯಾಂಕ್ ಬ್ಯಾಲೆನ್ಸ್ ನ ಚೆಕ್ ಮಾಡ್ಬೋದು. ಈಗ ನಿಮ್ಗೆ ಅನ್ಸಿರ್ಬೋದು, ಐವತ್ತು ಬಾರಿ ಅಲ್ವಾ, ನಡೀತದೆ ಬಿಡು, ನಾನು ಐವತ್ ಬಾರಿ ಮಾಡೋದೇ ಇಲ್ಲ ಅಂತ. ಒಬ್ಬೊಬ್ಬರಿಗೆ ಈ ತರ ಒಂದು ಚಟ ಬೆಳ್ಕೊಂಬಿಟ್ಟಿರುತ್ತೆ. ಎಲ್ಲಿ ಪೇಮೆಂಟ್ ಮಾಡಿದ್ರು ಬ್ಯಾಲೆನ್ಸ್ ಚೆಕ್ ಮಾಡು, ಎಲ್ಲಿ ಪೇಮೆಂಟ್ ಮಾಡಿದ್ರು ಬ್ಯಾಲೆನ್ಸ್ ಚೆಕ್ ಮಾಡು. ಇಂಥವ್ರಿಗೆ ಇದು ಎಫೆಕ್ಟ್ ಆಗ್ಬೋದು. ಮತ್ತೆ ಕೇಳ್ಬೋದು, ಈಗ ಫೋನ್ ಪೇ ನಲ್ಲಿ ಐವತ್ ಸಾರಿ, ಗೂಗಲ್ ಪೇ ನಲ್ಲಿ ಐವತ್ ಸಾರಿ, ಪೇಟಿಎಂ ನಲ್ಲಿ ಐವತ್ ಸಾರಿ ಈ ತರ ಕೊಡ್ತಾರ ಅಂತ ಅವರೇ ಹೇಳಿದ್ದಾರೆ. ಒಂದು ಆಪ್ ಅನ್ನ ನೀವು ಬಳಸುವಂತ ಸಂದರ್ಭದಲ್ಲಿ ಐವತ್ತು ಬಾರಿ ಬ್ಯಾಂಕ್ ಬ್ಯಾಲೆನ್ಸ್ ನ ಚೆಕ್ ಮಾಡ್ಕೊಳ್ಳೋದಿಕ್ಕೆ ಅವಕಾಶ ಇದೆ, ಅದು ಒಂದು ದಿನಕ್ಕೆ ಅಂತೇಳಿ. ಈಗ ಇನ್ನೊಂದಷ್ಟು ಜನಕ್ಕೆ ಅನ್ನಿಸ್ತಿರ್ಬೋದು, ಒಂದ್ ಆಪ್ ಅಲ್ಲಿ ಐವತ್ ಬಾರಿ ಅಲ್ವಾ, ನನ್ನ ಹತ್ರ ಮೂರ್ ಆಪ್ ಇದಾವೆ, ಮೂರು ಆಪ್ ಒಂದೊಂದ್ಸಾರಿ ಕನ್ವರ್ಟ್ ಮಾಡ್ಕೊಳ್ತೀನಿ, ಅದ್ರಲ್ಲಿ ಒಂದ್ಸಾರಿ ಮಾಡ್ತೀನಿ, ಇದ್ರಲ್ಲಿ ಒಂದ್ಸಾರಿ ಮಾಡ್ತೀನಿ, ಐವತ್ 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 ಐವತ್ತು ತುಂಬಾ ಆಗುತ್ತೆ ಬಿಡ್ರಿ ಅಂತ ಹೇಳ್ತೀರಾ. ಈ ವಿಚಾರದ ಬಗ್ಗೆ ಕೊನೆಯಲ್ಲಿ ಹೇಳ್ತೀನಿ, ನಿಮ್ಗೆ ಆಗ ಅರ್ಥ ಆಗುತ್ತೆ ಯಾಕೆ ನಾನು ಕಡಿಮೆ ಲಿಮಿಟ್ ಅಲ್ಲೇ ಮಾಡ್ಬೇಕು ಅಂತಕ್ಕಂಥದ್ದು. ಇನ್ನು ಎರಡನೆಯದಾಗಿ, ನಿಮ್ಮ ಏನು ಅಕೌಂಟ್ ಇರುತ್ತೋ, ಅಂದ್ರೆ ಬ್ಯಾಂಕ್ ಅಕೌಂಟ್ ಇರುತ್ತೋ, ಅದಕ್ಕೆ ಮೊಬೈಲ್ ನಂಬರು ಲಿಂಕ್ ಆಗಿರುತ್ತೆ. ಈ ಮೊಬೈಲ್ ನಂಬರು ಲಿಂಕ್ ಆಗಿರತಕ್ಕಂತ ಅಕೌಂಟ್ ಅನ್ನ ನೀವು ಯಾವ ನಂಬರ್ಗೆ ಲಿಂಕ್ ಆಗಿದೆಯೋ ಆ ನಂಬರ್ ಅಕೌಂಟ್ ಅನ್ನ ನೀವೇನಾದ್ರೂ ಯಾವ ನಂಬರ್ಗಾಗಿದೆ, ನನ್ನ ಯಾವ ನಂಬರ್ ಅಲ್ಲಿ ಅಕೌಂಟ್ ಇದೆ ಅಂತ ಚೆಕ್ ಮಾಡ್ತಾ ಹೋದ್ರೆ ಅದಕ್ಕೂ ಕೂಡ ಲಿಮಿಟ್ ಅನ್ನ ಕೊಟ್ಟಿದೆ. ಈಗ ಎಕ್ಸಾಂಪಲ್ ತೆಗೆದುಕೊಳ್ಳೋಣ, ನೀಟಾಗಿ ಅರ್ಥ ಆಗುತ್ತೆ. ಈಗ ನೀವು ಕೆನರಾ ಬ್ಯಾಂಕ್ ಅಲ್ಲಿ ಒಂದು ಅಕೌಂಟ್ ಹೊಂದಿರ್ತೀರಿ, ಎಸ್ ಬಿ ಐ ನಲ್ಲಿ ಒಂದು ಅಕೌಂಟ್ ಹೊಂದಿರ್ತೀರಿ, ಬ್ಯಾಂಕ್ ಆಫ್ ಬರೋಡಾದಲ್ಲಿ ಒಂದು ಅಕೌಂಟ್ ಅನ್ನ ಹೊಂದಿರ್ತೀರಿ, ಹೀಗೆ ಹಲವಾರು ಬ್ಯಾಂಕ್ ಗಳಲ್ಲಿ ಅಕೌಂಟ್ ಅನ್ನ ಹೊಂದಿರ್ತೀರಿ. ಕೆಲವು ಮಂದಿ ಅಂತೂ ತುಂಬಾ ಬ್ಯಾಂಕ್ ಗಳಲ್ಲಿ ಅಕೌಂಟ್ ಹೊಂದಿರ್ತಾರೆ, ಅದು ಎರಡನೇ ವಿಚಾರ. ಈಗ ಒಂದೇ ಬ್ಯಾಂಕ್ ಇರೋರಿಗೆ ಹೆಚ್ಚು ಏನು ಸಮಸ್ಯೆ ಆಗೋದಿಲ್ಲ. ಆದ್ರೆ ಮಲ್ಟಿ ಬ್ಯಾಂಕ್ ಗಳಲ್ಲಿ ಏನಾದ್ರೂ ಟ್ರಾನ್ಸಾಕ್ಷನ್ ನಡೆಸ್ತಾ ಇದ್ರೆ ನೀವು ಆ ಬ್ಯಾಂಕ್ ಅಕೌಂಟ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ ಏನಿದೆಯೋ ಆ ಒಂದು ಮೊಬೈಲ್ ನಂಬರ್ ಇಂದ ಅಕೌಂಟ್ ಇದೆಯಲ್ಲ ಅದನ್ನೇನಾದ್ರೂ ನೀವು ಚೆಕ್ ಮಾಡ್ಕೊಳ್ತಿದ್ರೆ ಈ ನಂಬರ್ಗೆ ಯಾವ ಒಂದು ಬ್ಯಾಂಕ್ ಲಿಂಕ್ ಆಗಿದೆ ಅಂತ. ನಿಮ್ಗೆ ಇಲ್ಲೂ ಮತ್ತೆ ಇನ್ನೂ ಕ್ವಶನ್ ಏನಾದ್ರು ಮೂಡಿದ್ರೆ, ನಂದು ಒಂದೇ ಮೊಬೈಲ್ ನಂಬರ್ ಇದೆ, ಅಕೌಂಟ್ ಒಂದ್ ಎರಡ್ ಮೂರ್ ಇದಾವೆ, ನಾನ್ ನೋಡ್ಕೊಳ್ತೀನಿ ಅಂತ. ಕೆಲವು ಮಂದಿ ಎರಡು ಮೂರು ನಂಬರ್ನ ಬಳಸ್ತಾ ಇರ್ತಾರೆ. ಆ ಎರಡು ಮೂರು ನಂಬರ್ನ ಬೇರೆ ಬೇರೆ ಬ್ಯಾಂಕ್ ಗಳಿಗೆ ಕೊಟ್ಟಿರ್ತಾರೆ. ಅವರು ಯಾವ್ದು ಅಂತ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ, ಮತ್ತೆ ಮತ್ತೆ ಚೆಕ್ ಮಾಡ್ಕೊಳ್ತಿದ್ದಾರೆ. ಈ ಬ್ಯಾಂಕ್ಗೆ ಯಾವ ಒಂದು ಅಕೌಂಟ್ ನಂಬರ್ ಲಿಂಕ್ ಆಗಿದೆ, ಈ ಬ್ಯಾಂಕ್ಗೆ ಯಾವ ಅಕೌಂಟ್ ನಂಬರ್ ಲಿಂಕ್ ಆಗಿದೆ ಅಂತಕ್ಕಂಥ ಚೆಕ್ ಮಾಡ್ತಾ ಇರ್ತಾರೆ. ಅಂಥವ್ರು ತುಂಬಾ ಬಾರಿ ಚೆಕ್ ಮಾಡ್ತಾರೆ. ಆ ದಿಶೆಯಿಂದಾಗಿ ಅಂಥವರಿಗೆ ಈಗ ಒಂದು ಲಿಮಿಟ್ ಅನ್ನ ಕೊಟ್ಟಿದ್ದಾರೆ. ಅದೆಷ್ಟು ಅಂತ ಹೇಳಿದ್ರೆ ದಿನಕ್ಕೆ ಇಪ್ಪತ್ತೈದು ಬಾರಿ ಈ ಅಕೌಂಟು ಯಾವ ನಂಬರ್ಗೆ ಲಿಂಕ್ ಆಗಿದೆ ಅಂತಕ್ಕಂಥನ್ನ ಚೆಕ್ ಮಾಡ್ಕೋಬಹುದು. ಇದೇನಾದ್ರೂ ಮೀರಿದರೆ ನಿಮ್ಗೆ ಡೇಟಾ ಸಿಗೋದಿಲ್ಲ. ಈಗ ಒಂದೇ ನಂಬರು ಒಂದು ಎರಡು ಮೂರು ಅಕೌಂಟ್ ಹೊಂದಿರೋರ್ಗೆ ನಿರಾಳ ಅಂತ ಅನ್ಸಿರ್ಬೋದು. ನಾನ್ ಬಿಡ್ರಿ, ನಾನೆಲ್ಲ ಒಂದು ನಂಬರ್ ಅಲ್ವಾ, ಏನಂದ್ರೆ ಒಂದ್ ಎರಡ್ ಮೂರ್ ಸಾರಿ ಚೆಕ್ ಮಾಡ್ತೀನೇನೋ ಅಂತೇಳಿ. ನೀವೇನಾದ್ರೂ ಮತ್ತೆ ಮತ್ತೆ ಅದನ್ನ ಚೆಕ್ ಮಾಡ್ತಾ ಇದ್ರೆ ಅದು ಇಪ್ಪತ್ತೈದು ಬಾರಿ ಮೀರಿದ್ರೆ ಮತ್ ನಿಮ್ಗೂ ಡೇಟಾ ಕೂಡ ಸಿಗೋದಿಲ್ಲ. ಇನ್ನು ಮೂರನೇ ಅಪ್ಡೇಟ್ ಆಗಿ ಯಾರು ಈ ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಗೋದನ್ನ ಮತ್ತೆ ಮತ್ತೆ ಚೆಕ್ ಮಾಡ್ತಾ ಇರ್ತಾರೋ, ಅಂದ್ರೆ ಯಾರಿಗೋ ಪೇಮೆಂಟ್ ಆಗಿರತ್ತೆ ಈ ಬ್ಯಾಂಕ್ ಇಂದ ಆ ಬ್ಯಾಂಕ್ಗೆ, ಅದನ್ನ ಮೊಬೈಲ್ ಅಲ್ಲೇ ಚೆಕ್ ಮಾಡ್ಕೊಳ್ತಿರ್ತಾರೆ. ನಾನು ಮಾಡಿದಂತ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಯ್ತಾ ಇಲ್ವಾ, ಅಮೌಂಟ್ ಅವ್ರಿಗೋಯ್ತಾ ಅಥವಾ ನನ್ಗೆ ವಾಪಸ್ ಬರುತ್ತಾ, ಈ ತರ ಚೆಕಪ್ಸ್ ಅನ್ನ ಅವಾಗವಾಗ ಮಾಡ್ಕೊಳ್ತಿರ್ತಾರೆ. ಇದು ಟ್ರಾನ್ಸಾಕ್ಷನ್ ಸ್ಟೇಟಸ್ ಅನ್ನ ತಿಳಿಯೋದಕ್ಕೆ ಮಾಡ್ತಕ್ಕಂಥ ಚೆಕಪ್ಸ್ ಆಗಿರುತ್ತೆ. ಇದನ್ನು ಕೂಡ ಲಿಮಿಟ್ ಮಾಡಿದ್ದಾರೆ. ಹೇಗಪ್ಪಾ ಅಂತ ಹೇಳಿದ್ರೆ, ನೀವೇನಾದ್ರೂ ನಿಮ್ಮ ಮೊಬೈಲ್ ಅಲ್ಲಿ ಅಥವಾ ಬ್ಯಾಂಕ್ ಅಲ್ಲಿ ಎಲ್ಲೇ ಆಗ್ಲಿ ನೀವು ಟ್ರಾನ್ಸಾಕ್ಷನ್ ನಡೆಸಿರೋದನ್ನ ಮತ್ತೆ ಮತ್ತೆ ಏನಾದ್ರು ಚೆಕ್ ಮಾಡ್ಕೊಂಡ್ರೆ, ಬಹುತೇಕವಾಗಿ ಮೊಬೈಲ್ ಅಲ್ಲೇ ನೀವು ಚೆಕ್ ಮಾಡೋದು, ಚೆಕ್ ಮಾಡ್ಕೊಂಡ್ರೆ ನೀವು ಆ ಟ್ರಾನ್ಸಾಕ್ಷನ್ ಸ್ಟೇಟಸ್ ಅನ್ನ ತಿಳಿಬೇಕು ಅಂತ ಹೇಳಿದ್ರೆ ಕೆಲವು ಸೆಕೆಂಡ್ ಗಳ ಗ್ಯಾಪ್ ಅನ್ನ ಕೊಟ್ಟಿದ್ದಾರೆ ಅವರು. ಎಷ್ಟು ಸೆಕೆಂಡ್ ಗ್ಯಾಪ್ ಕೊಟ್ಟಿದ್ದಾರೆ? ನೈಂಟಿ ಸೆಕೆಂಡ್ ಗ್ಯಾಪ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಒಂದೂವರೆ ನಿಮಿಷ ಆಯ್ತು. ನೀವು ಮತ್ತೆ ಮತ್ತೆ ಈ ಟ್ರಾನ್ಸಾಕ್ಷನ್ ಸ್ಟೇಟಸ್ ಅನ್ನ ತಿಳಿಯೋದಕ್ಕೆ ಆಗೋದಿಲ್ಲ. ಈಗ ಒತ್ತಿದ್ರಿ, ಟ್ರಾನ್ಸಾಕ್ಷನ್ ಸ್ಟೇಟಸ್ ಬಂತು, ಮತ್ತೆ ಇನ್ನೊಂದ್ಸಾರಿ ನೋಡ್ಬೇಕು ಅಂತ ಅನ್ಸುತ್ತೆ, ಅಥವಾ ಮತ್ತೆಲ್ಲೋ ಪೇಮೆಂಟ್ ಆಗಿರೋದನ್ನ ಚೆಕ್ ಮಾಡ್ಬೇಕು ಅಂತ ಅನ್ಸುತ್ತೆ. ಮತ್ತೆ ನೀವು ಬ್ಯಾಂಕ್ ಟ್ರಾನ್ಸಾಕ್ಷನ್ ಏನಾದ್ರೂನು ನೋಡ್ಬೇಕು ಅಂತ ಹೇಳಿದ್ರೆ ನೈಂಟಿ ಸೆಕೆಂಡ್ ಗ್ಯಾಪ್ ಬೇಕು, ಒಂದೂವರೆ ನಿಮಿಷ ಗ್ಯಾಪ್ ಇರ್ಬೇಕು. ಅದಕ್ಕಿಂತ ಮುನ್ನ ನೀವು ಆ ಒಂದು ಟ್ರಾನ್ಸಾಕ್ಷನ್ ಸ್ಟೇಟಸ್ ನ ತಿಳಿಯೋದಕ್ಕೆ ಸಾಧ್ಯವಿಲ್ಲ. ಇದೇನೋ ಸೆಕೆಂಡ್ಸ್ ಅಥವಾ ನಿಮಿಷದ ಲೆಕ್ಕದಲ್ಲಿ ಟ್ರಾನ್ಸಾಕ್ಷನ್ ಸ್ಟೇಟಸ್ ನ ತಿಳಿಬೋದು ಅಂತೀರಿ, ದಿನಕ್ಕೆ ಎಷ್ಟೊಂದು ನಿಮಿಷ ಇದೆ ಮಾಡ್ಬೋದಲ್ವಾ ಅಂತ ಅನ್ಕೊಳ್ತೀರಿ. ಆದ್ರೆ ಇದಕ್ಕೂ ಕೂಡ ಲಿಮಿಟ್ ಅನ್ನ ಹಾಕಿದ್ದಾರೆ. ದಿನದಲ್ಲಿ ನೀವು ಇಂಥ ಟ್ರಾನ್ಸಾಕ್ಷನ್ ಸ್ಟೇಟಸ್ ನ ತಿಳಿಬೇಕು ಅಂತ ಹೇಳಿದ್ರೆ ಮೂರು ಬಾರಿ ಮಾತ್ರ ತಿಳಿಬೋದು. ಮೂರಕ್ಕಿಂತ ಹೆಚ್ಚು ಬಾರಿ ನೀವು ತಿಳಿಯೋಕ್ ಹೋದ್ರೆ ನಿಮ್ಗೆ ಆ ಡೇಟಾ ದೊರಕೋದಿಲ್ಲ. ಇನ್ನು ನಾಲ್ಕನೇ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ನೀವು ಯಾವ್ದಾದ್ರು ಸಬ್ಸ್ಕ್ರಿಪ್ಷನ್ ಗಳಿಗೆ ಅಥವಾ ಬೇರೆ ಎಲ್ಲಾದ್ರೂ ಕೂಡ ಆಟೋ ಪೇಮೆಂಟ್ ಆಪ್ಷನ್ಸ್ ನ ಸೆಲೆಕ್ಟ್ ಮಾಡ್ಕೊಂಡಿದ್ರೆ, ಅಂದ್ರೆ ಎಲ್ಲೆಲ್ಲಿ ಇದನ್ನ ಬಳಸಲಾಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ಯಾವ್ದೋ ಒಂದು ಕಾರ್ ಲೋನ್ ಇರ್ಬೋದು, ಸೈಟ್ ಲೋನ್ ಇರ್ಬೋದು, ಬೈಕ್ ಲೋನ್ ಇರ್ಬೋದು, ನೀವಲ್ಲಿ ಒಂದು ವೇಳೆ ಇ ಎಂ ಐ ಆಪ್ಷನ್ಸ್ ತೆಗೆದುಕೊಂಡಿದ್ರೆ ಬ್ಯಾಂಕ್ ಇಂದ ನೀವು ಇ ಸಿ ಎಸ್ ಮಾಡಿಸ್ಕೊಂಡಿರ್ತೀರಾ. ಆ ಒಂದು ಆಪ್ಷನ್ಸ್ ನಲ್ಲಿ ನಿಮ್ಗೆ ಆಟೋಮೆಟಿಕ್ ಆಗಿ ಅಮೌಂಟ್ ಕಟ್ ಆಗ್ತಾ ಇರುತ್ತೆ. ಇನ್ನೊಂದು ಎಕ್ಸಾಂಪಲ್ ತೆಗೆದುಕೊಳ್ಳೋಣ. ನಿಮ್ಮ ಮನೇಲಿ ಒಂದು ಟಿವಿ ಇದೆ, ನೀವು ಅದಕ್ಕೆ ಸಬ್ಸ್ಕ್ರಿಪ್ಷನ್ ತಗೊಂಡಿದ್ದೀರಾ, ಮಂತ್ಲಿ ಇಷ್ಟು ಕಟ್ ಆಗ್ಬೇಕು ಅಂತ ಹೇಳಿ ಸಬ್ಸ್ಕ್ರಿಪ್ಷನ್ ತಗೊಂಡಿರ್ತೀರಾ, ಮಂತ್ಲಿ ಆಟೋ ಪೇಮೆಂಟ್ ಆಗ್ತಾ ಇರುತ್ತದು. ಅಂದ್ರೆ ಆ ಮಂತಿನ ಒಂದು ಸಬ್ಸ್ಕ್ರಿಪ್ಷನ್ ಎಂಡ್ ಡೇ ಬಂದ ತಕ್ಷಣ ಮತ್ತೆ ಪೇಮೆಂಟ್ ಆಗುತ್ತೆ, ಮತ್ತೆ ಚಾಲು ಆಗುತ್ತೆ ನಿಮ್ಮ ಟಿವಿ. ಈ ತರದಲ್ಲಿ ತುಂಬಾ ಎಲ್ಲೆಲ್ಲಿ ನೀವು ಇ ಎಂ ಐ ಆಪ್ಷನ್ ತೆಗೆದುಕೊಂಡು ಬ್ಯಾಂಕ್ ಡೈರೆಕ್ಟ್ ಮಾಡ್ಕೊಂಡು ಇ ಸಿ ಎಸ್ ಆಪ್ಷನ್ ತೆಗೆದುಕೊಂಡು ನಿಮ್ಮ ಅಮೌಂಟ್ ಡೈರೆಕ್ಟ್ ಆಗಿ ಕಟ್ ಆಗ್ಬೇಕು ಅಂತ ಮಾಡ್ಕೊಂಡಿರ್ತೀರೋ ಮಂತ್ಲಿ ಮಂತ್ಲಿ, ಅಂತ ಒಂದು ಆಟೋ ಪೇ ಸಿಸ್ಟಮ್ ಇದೆಯಲ್ಲ, ಆಟೋ ಪೇ ಸಿಸ್ಟಮ್ ನ ನಿಮಗ್ ಬೇಕು ಅಂದಾಗ ಮಾಡ್ಕೊಳಕ್ಕಾಗಲ್ಲ, ಬ್ಯಾಂಕ್ ಬೇಡ. ಅಥವಾ ನೀವೇನು ಸಬ್ಸ್ಕ್ರಿಪ್ಷನ್ ತೆಗೆದುಕೊಂಡಿದ್ದೀರೋ ಆ ಟಿವಿ ಅವರೋ ಅಥವಾ ಗೂಗಲ್ ಅವರೋ ಅಥವಾ ನಿಮಗ್ ಲೋನ್ ಕೊಟ್ಟಿರ್ತಕ್ಕಂತ ಒಂದು ಇನ್ಸ್ಟಿಟ್ಯೂಷನ್ ಅವರೋ ಆಟೋ ಪೇಮೆಂಟ್ ನ ಅವ್ರಿಗೆ ಬೇಕು ಅಂದಾಗ ಮಾಡ್ಕೊಳಕ್ ಸಾಧ್ಯವಿಲ್ಲ. ನಾನು ಹೇಳ್ತಿರೋದು ಟೈಮ್ ಮೇಲೆ, ಯಾವ ಟೈಮ್ ನಲ್ಲಿ ಬೇಕಾದ್ರೂ ಆಟೋ ಪೇಮೆಂಟ್ ಆಗೋದಿಲ್ಲ. ಅದಕ್ಕೆ ಆಗಸ್ಟ್ ಫಸ್ಟ್ ಇಂದ ಒಂದು ಲಿಮಿಟ್ ಅನ್ನ ಕೊಟ್ಟಿದ್ದಾರೆ, ಟೈಮ್ ಲಿಮಿಟ್. ಅದು ಏನು, ಆಟೋ ಪೇಮೆಂಟ್ ಗಳೇನಾದ್ರೂ ಆಗ್ಬೇಕು ಅಂತ ಹೇಳಿದ್ರೆ ಬೆಳಿಗ್ಗೆ ಹತ್ತು ಗಂಟೆಯ ಒಳಗಡೆ ಆಗ್ತವೆ, ಆ ನಂತರದಲ್ಲಿ ಮಧ್ಯಾಹ್ನ ಒಂದು ಗಂಟೆಯಿಂದ ಐದು ಗಂಟೆಯವರೆಗೆ ಆಗ್ತವೆ, ನಂತರದಲ್ಲಿ ರಾತ್ರಿ ಒಂಬತ್ತು ಮೂವತ್ತರ ನಂತರ ಆಗ್ತವೆ. ಇನ್ನು ಉಳಿದಂತೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆ, ಸಂಜೆ ಐದರಿಂದ ರಾತ್ರಿ ಒಂಬತ್ತು ಮೂವತ್ತರ ಸಮಯದಲ್ಲಿ ಆಟೋ ಪೇಮೆಂಟ್ಗಳು ಆಗೋದಿಲ್ಲ. ನೀವು ಅನ್ಕೋಬಹುದು ಆಟೋ ಪೇಮೆಂಟ್ ಅಲ್ವಾ, ಮಾಡಿಸ್ಬಿಟ್ಟಿದೀವಿ, ಯಾವಾಗ ಬೇಕಾದ್ರೂ ಆಗ್ಲಿ ಬಿಡಿ ನಮ್ಗೇನು ಅಂತ ಅನ್ಕೋಬಹುದು. ಎಲ್ಲಿ ಸಮಸ್ಯೆ ಆಗ್ಬೋದು? ಈಗ ಟಿವಿ ಸಬ್ಸ್ಕ್ರಿಪ್ಷನ್ ನ ತೆಗೆದುಕೊಂಡಿದ್ದೀರಿ ನೀವು, ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಟಿವಿ ನಿಂತೋಯ್ತು. ಈಗ ನೀವು ಹೊಸದಾಗೂ ಪೇಮೆಂಟ್ ಮಾಡೋದಿಲ್ಲ, ಯಾಕಂತ ಹೇಳಿದ್ರೆ ಆಟೋ ಪೇಮೆಂಟ್ ಕೊಟ್ಬಿಟ್ಟಿದ್ದೀರಾ, ಅಲ್ಲೂ ಪೇಮೆಂಟ್ ಆಗುತ್ತೆ. ನೀವು ಹೊಸದಾಗಿ ಮಾಡಿದ್ರೆ ಇಲ್ಲೂ ಪೇಮೆಂಟ್ ಆಗುತ್ತೆ. ಆ ದಿಶೆಯಿಂದಾಗಿ ಆ ಟೈಮಲ್ಲಿ ಟಿವಿನಲ್ಲಿ ನೀವೇನು ವಾಚ್ ಮಾಡ್ಲೇಬೇಕು. ಕೆಲವು ಸಂದರ್ಭದಲ್ಲಿ ಕ್ರಿಕೆಟು, ಆಳು ಮೂಳು ಇದನ್ನ ನೋಡೋ ಅಭ್ಯಾಸ ಇದ್ದವ್ರಿಗೆ ಈ ತರದ ಪ್ರಾಬ್ಲಮ್ ಆಗ್ಬೋದು. ಹನ್ನೊಂದು ಗಂಟೆಗೆ ಟಿವಿ ಚಾಲು ಆಗ್ಬೇಕು, ನೀವೇನಾದ್ರೂ ಆಗ ರೀಚಾರ್ಜ್ ಮಾಡಿಸಿದ್ರೆ ಆಟೋ ಪೇಮೆಂಟ್ ಕಂಪ್ಲೀಟ್ ಆಗುತ್ತೆ, ನಿಮ್ಮ ರೀಚಾರ್ಜ್ ಕಂಪ್ಲೀಟ್ ಆಗುತ್ತೆ. ಮಾಡೋಕ್ ಹೋಗಲ್ಲ ಬಹುತೇಕವಾಗಿ. ಆ ದಿಶೆಯಿಂದಾಗಿ ಹನ್ನೊಂದು ಗಂಟೆಗೆ ನಿಂತೋಗುತ್ತೆ.
ಮತ್ತೆ ನೀವು ಹನ್ನೆರಡು ಒಂದು ಗಂಟೆವರೆಗೆ ಕಾಯ್ಬೇಕು. ಒಂದು ಗಂಟೆಯ ಮೇಲೇನೆ ಆಟೋ ಪೇಮೆಂಟ್ ಕಂಪ್ಲೀಟ್ ಆಗುತ್ತೆ, ಆಗ ನಿಮ್ ಟಿವಿ ಚಾಲು ಆಗುತ್ತೆ. ಹೀಗೆ ನೀವು ಯಾವ್ದಾದ್ರು ಎಮರ್ಜೆನ್ಸಿ ಪೇಮೆಂಟ್ ಏನಾದ್ರು ಆಟೋ ಪೇಮೆಂಟ್ ಕಂಪ್ಲೀಟ್ ಆಗ್ಬೇಕು ಅಂದ್ರೆ ಅದಕ್ಕೆ ಟೈಮ್ ಸ್ಲಾಟ್ ಇದೆ, ಯಾವಾಗ ಬೇಕು ಆಗ ಕಂಪ್ಲೀಟ್ ಆಗೋದಿಲ್ಲ. ಈ ನಾಲ್ಕು ಅಪ್ಡೇಟ್ ಗಳನ್ನ N P C I National Payment Corporation of India ತಂದಿದೆ. ಈಗ ಏನು ಬ್ಯಾಂಕ್ಗಳು ಈ ಒಂದು ಫೋನ್ ಪೇ ಆಗ್ಬೋದು, ಗೂಗಲ್ ಪೇ ಆಗ್ಬೋದು, ಅಥವಾ ಅಥವಾ ಪೇಟಿಎಂ ಪೇ ಆಗ್ಬೋದು, ಅಥವಾ ಇನ್ನುಳಿದ ಯಾವುದೇ ಆಪ್ ಬೇಸ್ಡ್ ಪೇಮೆಂಟ್ ಆಗ್ಬೋದು, ಏನು ಬ್ಯಾಂಕ್ಗಳು ಅಡಾಪ್ಟ್ ಮಾಡ್ಕೊಂಡಿದಾವೋ ಅದನ್ನ ನಾವು ಬಳಸ್ತಾ ಇದಾವೋ. ಈಗ ಎನ್ ಪಿ ಸಿ ಐ ಎಲ್ರಿಗೂ ಗೈಡ್ ಮಾಡಿದೆ, ನೀವು ಇದೇ ರೀತಿಯಾದ ಲಿಮಿಟ್ ಗಳನ್ನ ನೀವು ಪಾಲನೆ ಮಾಡ್ಬೇಕಾಗತ್ತೆ, ನಾವು ಆಲ್ರೆಡಿ ಇದು ರೂಲ್ಡ್ ಔಟ್ ಮಾಡಿದೀವಿ ಅಂತಕ್ಕಂಥದ್ದನ್ನ ಎಲ್ಲ ಬ್ಯಾಂಕ್ಗಳಿಗೆ, ಎಲ್ಲ ಆಪ್ ಡೆವಲಪ್ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಇದನ್ನ ಮಾಹಿತಿನಾಗಿ ಮುಟ್ಸಿದೆ. ಈಗ ಎಲ್ಲರೂ ಒಪ್ಕೊಂಡ್ಮೇಲೆ ಆಗಸ್ಟ್ ಫಸ್ಟ್ ಇಂದ ಈ ರೂಲ್ ಅನ್ನ ಇಂಪ್ಲಿಮೆಂಟ್ ಮಾಡಲಾಗುತ್ತೆ. ನಿಮ್ಗೆ ಈಗ ಅನ್ನಿಸ್ತಾ ಇರ್ಬೋದು, ಯಾಕೆ ಈ ತರ ನಿಯಮಗಳು ಮೊದ್ಲೆಲ್ಲ ಕೊಡ್ತಾ ಇರ್ಲಿಲ್ವಾ, ಎಷ್ಟು ಬೇಕಾದ್ರೆ ಬ್ಯಾಲೆನ್ಸ್ ಚೆಕ್ ಮಾಡ್ತಿರ್ಲಿಲ್ವಾ, ಟ್ರಾನ್ಸಾಕ್ಷನ್ ಚೆಕ್ ಮಾಡ್ತಿರ್ಲಿಲ್ವಾ ಅಂತ ಅನ್ಕೋಬಹುದು. ಯಾಕಂತ ಹೇಳಿದ್ರೆ ಬಹುತೇಕವಾಗಿ ರಾಷ್ಟ್ರಾದ್ಯಂತ ತಿಂಗಳಿಗೆ ಸಾವಿರದ ಆರುನೂರು ಕೋಟಿಯಷ್ಟು ಟ್ರಾನ್ಸಾಕ್ಷನ್ ಈ ಆಪ್ ಗಳ ಮೂಲಕ ಬ್ಯಾಂಕ್ ಗಳಿಗೆ ನಡೀತಾ ಇರುತ್ತಂತೆ. ಏನು ಇಷ್ಟು ದೊಡ್ಡ ಮಟ್ಟದ ಒಂದು ಟ್ರಾನ್ಸಾಕ್ಷನ್ ನಡೀತಾ ಇರುತ್ತೋ ಈ ಟ್ರಾನ್ಸಾಕ್ಷನ್ ಪ್ರತಿಯೊಬ್ಬರಿಗೂ ಕೊಡ್ಬೇಕಾಗತ್ತೆ. ಮತ್ತೆ ಇದ್ರ ಮೇಲಿರ್ತಕ್ಕಂತ ಎನ್ ಪಿ ಸಿ ಐ ಅದನ್ನೆಲ್ಲ ಮ್ಯಾನೇಜ್ ಮಾಡ್ಬೇಕಾಗತ್ತೆ. ಈ ಸರ್ವರ್ ಗಳಿಗೆ ಒತ್ತಡ ಬರ್ತಾ ಇದೆ ಅಂತೆ, ಇದನ್ನ ಮ್ಯಾನೇಜ್ ಮಾಡಕ್ ಆಗ್ತಾ ಇಲ್ಲ ಅಂತೆ. ಅದಕ್ಕೆ ಒಂದೊಂದ್ ಸಾರಿ ನಿಮ್ಮ ಪೇಮೆಂಟ್ ಆಗಿರುತ್ತೆ, ಟೈಮ್ ತಗೊಳತ್ತೆ, ಅಥವಾ ಟ್ರಾನ್ಸಾಕ್ಷನ್ ಮುಗ್ದಿರೋದೇ ಇಲ್ಲ, ಅಥವಾ ಬ್ಯಾಲೆನ್ಸ್ ಚೆಕ್ ಮಾಡಕ್ ಹೋಗ್ತೀರಿ ಬರೋದೇ ಇಲ್ಲ, ಸರ್ವರು ಡೌನ್ ಅಂತ ಬರುತ್ತೆ, ಅಥವಾ ಚೆಕ್ ಒನ್ಸ್ ಅಗೈನ್ ಅಂತ ಬರುತ್ತೆ, ಅಥವಾ ಲೇಟರ್ ಆನ್ ಚೆಕ್ ಮಾಡಿ ಅಂತ ಬರುತ್ತೆ. ಈ ತರ ಎಲ್ಲ ಸಮಸ್ಯೆಗಳಾಗ್ತಿದೆ. ಹೀಗೆ ಏನು ಸರ್ವರ್ಗಳು ಬ್ಯುಸಿ ಆಗ್ತಿದಾವೋ, ಇಷ್ಟೊಂದು ಪೇಮೆಂಟ್ ಗಳಾಗ್ತಾ ಇದಾವೋ, ಈ ಪೇಮೆಂಟ್ ಅನ್ನ ಸರ್ವರ್ ಇಂದ ಸ್ವಲ್ಪ ಸುಲಭ ಮಾಡ್ಬೇಕು. ಮತ್ತೆ ಯಾರ್ಯಾರು ಏನೇನ್ ಟ್ರಾನ್ಸಾಕ್ಷನ್ ನಡೆಸ್ತಾ ಇರ್ತಾರೋ ಅವ್ರಿಗೆ ಎಟ್ ಎ ಟೈಮು ರಿಸಲ್ಟ್ ಗಳನ್ನ ಕೊಡ್ಬೇಕು, ಅದು ಬ್ಯುಸಿ ಆಗ್ಬಾರ್ದು. ಆ ಹಿನ್ನೆಲೆಯಲ್ಲಿ ಎಲ್ರಿಗೂ ಸುಲಭವಾಗಿ ಅವ್ರು ಕೇಳಿದ ಮಾಹಿತಿಯನ್ನ ಸರಿಯಾದ ವೇಳೆಗೆ ತಲುಪಿಸೋದಕ್ಕಾಗಿ, ಸರ್ವರ್ ಬಿಸಿ ಅಂತಕ್ಕಂಥದ್ದನ್ನ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕಾಗಿ, ಯೂಸರ್ ಫ್ರೆಂಡ್ಲಿ ಈ ಪೇಮೆಂಟ್ ಗಳನ್ನ ಮಾಡ್ಲಿಕ್ಕಾಗಿ ಎನ್ ಪಿ ಸಿ ಐ ಈ ರೂಲ್ ಅನ್ನ ತಂದಿದೆ. ಇನ್ನು ಮುಂದೆ ಈ ಬಿಸಿ ಅಂತಕ್ಕಂಥದ್ದನ್ನ ಸ್ವಲ್ಪ ಕಡಿಮೆ ಮಾಡ್ಕೋಬಹುದು. ನಾವು ಮಾಡತಕ್ಕಂಥ ಟ್ರಾನ್ಸಾಕ್ಷನ್ಗಳು ಅಥವಾ ಕೆಲವು ಮಾಹಿತಿಗಳನ್ನ ಬೇಕು ಅಂದ ತಕ್ಷಣದಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಅವರು ಹೇಳಿರೋ ಲಿಮಿಟ್ ಗಳಲ್ಲೇ ಅದನ್ನ ಮೀರಿದ್ರೆ ನಮ್ಗೆ ಯಾವುದೇ ಮಾಹಿತಿ ದೊರಕೋದಿಲ್ಲ. ಪ್ರೀತಿ ವೀಕ್ಷಕರೇ, I think ನಿಮ್ಗೆ ಇದು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈ ಒಂದು ಆಗಸ್ಟ್ ಫಸ್ಟ್ ಇಂದ ಬರ್ತಕ್ಕಂತ ಈ ಅಪ್ಡೇಟ್ ಅನ್ನ ಪ್ರತಿಯೊಬ್ಬರಿಗೂ ಕೂಡ ತಿಳಿಸಿ, ಅವರು ಕೂಡ ಈ ಒಂದು ಕಂಡೀಷನ್ಸ್ ನ ಒಳಗೊಂಡಂತೆ ಕೆಲವು ವ್ಯವಹಾರಗಳನ್ನ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಜೊತೆಗೆ ಈ ಮಾಹಿತಿ ಇಷ್ಟ ಆಯ್ತಾ ಇಲ್ವಾ ಅಥವಾ ನಿಮ್ಮಲ್ಲಿ ಏನಾದ್ರು ಪ್ರಶ್ನೆಗಳಿದೆಯಾ ಕಾಮೆಂಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.